Hi, welcome back to Hema Shekhar vlogs YouTube channel. ಇದು ಶುಕ್ರವಾರದ ವ್ಲಾಗ್. ಇವತ್ತು ನಮ್ಮ ಗಿಡದಲ್ಲಿ ಸ್ವಲ್ಪ ಹೂ ಬಿಟ್ಟಿತ್ತು, ಹಾಗೆ ಅದನ್ನೇ ದೇವರಿಗೆಲ್ಲ ಇಟ್ಟು ಪೂಜೆನ ಮಾಡಿಕೊಂಡದ್ದು. ನಂತರ ಇವತ್ತು ತಿಂಡಿಗೆ ನಾನು ಫ್ರೈಡ್ ರೈಸ್ ಮಾಡಿಕೊಂಡೆ, corn ಹಾಕಿ, ಅಂದರೆ ವಿನೆಗರ್ ಮತ್ತೆ ಹುಣಸೆ ಹಣ್ಣಿನ ರಸನ ಹಾಕಿ ಮಾಡಿದ್ದು. ಇದು ಸೋಯಾ ಸಾಸ್ ಇರಲಿಲ್ಲ, ಹಾಗಾಗಿ ಹುಣಸೆ ಹಣ್ಣಿನ ರಸ ಹಾಕಿ ಮತ್ತೆ ವಿನೆಗರ್ ಹಾಕೊಂಡದ್ದಷ್ಟೇ. ಹಾಕಿ ಫ್ರೈಡ್ ರೈಸ್ ಮಾಡ್ಕೊಂಡದ್ದು. ತುಂಬಾನೇ ರುಚಿಯಾಗಿ ಬಂದಿತ್ತು. ಸೋಯಾ ಸಾಸ್ ಹಾಕಲಿಲ್ಲ ಅಂದರೆ ಕೂಡ ತುಂಬ ಕೂಡ ರುಚಿಯಾಗಿ ಬಂದಿತ್ತು. ನಂತರ ಒಂದು ಬೀಟ್ರೂಟನ್ನು ಕಟ್ ಮಾಡಿ ಜ್ಯೂಸ್ ಮಾಡಿಕೊಂಡೆ. ಉಳಿದದ್ದನ್ನು ಐಸ್ ಕ್ಯೂಬ್ ಪ್ಲೇಟಿಗೆ ಹಾಕಿ ಫ್ರಿಜ್ಜಲ್ಲಿ ಹಾಕಿ ಎತ್ತಿಡುವ ಅಂತ ಹೇಳಿ. ಅಂದರೆ ಇವಾಗ ಸ್ಕಿನ್ನಿಗೆ ಪ್ರಾಬ್ಲಮಿಗೆಲ್ಲ, ಸ್ಕಿನ್ ಪ್ರಾಬ್ಲಮಿಗೆ beetrootjuice ಕುಡಿತಾರಲ್ಲ, ಹಾಗೆ ನಾನು ಕೂಡ ಇವತ್ತಿಂದ ಶುರು ಮಾಡುವ ಅಂತ ಹೇಳಿ. ಇಲ್ಲಿ ದಿನ ಜ್ಯೂಸ್ ಮಾಡಿ ಕುಡಿಯುವುದಂತ ಹೇಳಿದರೆ ಕಷ್ಟ ಆಗ್ತದೆ, ಮಗ ಸಣ್ಣವನಿದ್ದ ಕಾರಣ. ಒಂದೊಂದು ಸರಿ ಕೆಲಸ ಅಥವಾ ಅವನು ನನ್ನೊಟ್ಟಿಗೆನೆ ಎದ್ದುಕೊಂಡ್ರೆ ಎಲ್ಲ ಕಷ್ಟ ಆಗ್ತದಲ್ಲ. ಹಾಗೆ ಸ್ವಲ್ಪ ಉಳ್ದದನ್ನೆಲ್ಲ ಐಸ್ ಕ್ಯೂಬ್ ಪ್ಲೇಟಿಗೆ ಹಾಕಿ ಫ್ರಿಜ್ಜಲ್ಲಿ ಹಾಕಿ ಇಟ್ಟೆ. ಮತ್ತೆ ಒಂದು ಕ್ಯೂಬ್ ತೆಗೆದು ಬಿಸಿ ನೀರಿಗೆ ಹಾಕಿ ಕುಡಿದ್ರೆ ಆಗ್ತದಲ್ಲ ಹಾಗೆ. ಇಲ್ಲಾಂದ್ರೆ ಅದು ಅಲ್ಲಿಗೆ ನಿಂತು ಹೋಗ್ತದೆ. ದಿನ ಮಾಡಿಕೊಂಡು ಜ್ಯೂಸ್ ಮಾಡಿಕೊಂಡು ಕುಡಿಯುವುದು ಅಂತ ಹೇಳಿದ್ರೆ ಅಲ್ಲಿಗೆ ಬಿಟ್ಬಿಡ್ತದೆ. ಹಾಗೆ ಬಿಟ್ಟರೆ ಎಂತ ಪ್ರಯೋಜನ ಇಲ್ಲ, ಕಂಟಿನ್ಯೂಸ್ ಆಗಿ ಕುಡಿದ್ರೆ ಅಲ್ವಾ ರಿಸಲ್ಟ್ ಗೊತ್ತಾಗೋದು. ಹಾಗೆ ನಂತರ ಹಾಗೆ ಒಂದು ಗ್ಲಾಸ್ ಬಿಸಿ beetrootjuice ಇವತ್ತೇ ಕುಡ್ದೆ. ಕುಡಿಲಿಕ್ಕೆ ಅಷ್ಟು ಚಂದ ಅಂತ ಅನಿಸುದಿಲ್ಲ. ಮೊದಲನೇ ಬಾರಿ ಫಸ್ಟ್ ಅಲ್ಲ ಕುಡ್ದದ್ದು, ಇವತ್ತು ಫಸ್ಟ್ ಅಲ್ಲ, ಹಾಗಾಗಿ ರುಚಿ ತುಂಬಾ ಚೆನ್ನಾಗಿ ಉಂಟಂತ ಸಹ ಅಲ್ಲ, ಚೆನ್ನಾಗಿ ಇಲ್ಲ ಅಂತ ಸಹ ಅಲ್ಲ. ಕುಡಿಲಿಕ್ಕೆ ಒಳ್ಳೇದಾಗ್ತದೆ, ಕುಡಿಬೋದು. ಇನ್ನು ಡೈಲಿ ಕುಡಿಲಿಕ್ಕೆ ಶುರು ಮಾಡಿದ್ರೆ ಅಭ್ಯಾಸ ಆಗ್ತದಲ್ಲ, ಹಾಗೆ ಕುಡಿಬೋದು. ಕುಡಿಲಿಕ್ಕೆ ಆಗುದಿಲ್ಲ ಅಂತ ಏನಿಲ್ಲ, ಕುಡಿಲಿಕ್ಕೆ ಆಗ್ತದೆ. ನಂತರ ಹಸ್ಬೆಂಡ್ ತಿಂಡಿಗೆ ಬರ್ಬೇಕಾದ್ರೆ ಸ್ವಲ್ಪ ಹೂ ತಂದಿದ್ರು. ಹಾಗೆ ಅದನ್ನ ಇವತ್ತು ಶುಕ್ರವಾರ ಅಲ್ಲ, ನನಗೆ ತುಂಬಾ ಖುಷಿ ಆಯ್ತು. ಇವತ್ತು ದೇವರಿಗೆ ಇಡ್ಲಿಕ್ಕೆ ಸ್ವಲ್ಪನೇ ಹೂ ಇದ್ದದ್ದು, ಗಿಡದಲ್ಲಿ ಬಿಟ್ಟದ್ದು. ಹಾಗಾಗಿ ಸ್ವಲ್ಪ ಬರುವಾಗ ಸ್ವಲ್ಪ ಹೂ ತಂದ್ರಲ್ಲ, ಹಾಗೆ ಅದನ್ನೆಲ್ಲ ಸ್ವಲ್ಪ ಎಲ್ಲ ದೇವರಿಗೆಲ್ಲ ಇಟ್ಟೆ. ನಂತರ ಬಿಡಿಯಾಗಿ ಮಲ್ಲಿಗೆ ಇತ್ತು ಬಿಡಿ, ಹಾಗೆ ಅದನ್ನು ನಾನು ಕಟ್ಟಿಕೊಂಡೆ. ಸ್ವಲ್ಪ ತಲೆಗೆ ಕೂಡ ಮುಡ್ಕೊಳ್ಳುವ ಅಂತ ಹೇಳಿ ಕಟ್ಟಿಕೊಳ್ತಾ ಇದ್ದೇನೆ. ನನಗೆ ಪೂರ್ತಿ ಚೆನ್ನಾಗಿ ಕಟ್ಟಲಿಕ್ಕೆ ಬರ್ತದೆ ಅಂತಲ್ಲ, ಅಲ್ಲಿಂದ ಅಲ್ಲಿಗೆ ನನಗೆ ಅಲ್ವಾ ಮುಡ್ಕೊಳ್ಳಿಕ್ಕೆ, ಹಾಗಾಗಿ ಕಟ್ಟಬಹುದು. ಪೂರ್ತಿ ಚಂದ ಕಟ್ಟಲಿಕ್ಕೆ ಬರ್ತದೆ ಅಂತಲ್ಲ, ಹಾಗೆ ಹೀಗೆ ಮಾಡಿ ಕಷ್ಟಪಟ್ಟು ಕಟ್ಟಿದೆ. ಕಟ್ಟಿ ನಂತರ ತಲೆಯೆಲ್ಲ ಬಾಚಿ ಸ್ವಲ್ಪ ತಲೆಗೆ ಮುಡ್ಕೊಂಡೆ. ನನಗೆ ಹೂವು ಅಂದ್ರೆಲ್ಲ ತುಂಬ ಇಷ್ಟ. ಗುಲಾಬಿ ಆಗಿರ್ಬೋದು, ಮಲ್ಲಿಗೆ, ಅದರಲ್ಲಿ ಕೂಡ ಮಲ್ಲಿಗೆ ಅಂತ ಹೇಳಿದ್ರೆ ತುಂಬ ಇಷ್ಟ. ತಲೆಗೆ ಮುಡಿಯುವುದು ಅಂತ ಹೇಳಿದ್ರೆ ತುಂಬಾನೇ ಇಷ್ಟ ನನಗೆ ಮೊದಲಿಂದ ಕೂಡ.
ಒಂದು ಗುಲಾಬಿ ಕೂಡ ಉಳಿದಿತ್ತು, ಹಾಗೆ ಅದನ್ನು ಕೂಡ ಒಟ್ಟಿಗೆ ಸೇರಿಸಿ ಮುಡ್ಕೊಂಡಿದ್ದೇನೆ. ಇದು ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತೇನೆ. ಇನ್ನು ನನ್ನ ಚಾನೆಲ್ನ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೇನೆ. ಬಾಯ್.